ಬೆಂಗಳೂರಲ್ಲಿ ನಮ್ಮ ಅಮ್ಮಗೆ ಹೇಳ್ಬಿಟ್ಟು ಅಮ್ಮನಿಗೆ ಹರಕೆ ಹೊತ್ಕೊಂಡು ಮನೆ ಮನೆ ದಿವಸಕ್ಕೆ ಮೋಟರ್ ಎತ್ತಿ ಅಂತ ಹೇಳಿದ್ವಿ.
ಹಾ ಮೋಟರ್ ಬಂದಿದೆ ಈಗ?
ಹಾಂ, ಬಂತು.
ಯಾವ ಒಂದ್ಸರಿ ತಮ್ಮನ ತೋಟದಲ್ಲಿ ನೀರು ಚೆನ್ನಾಗಿ ಬರಲಿ, ಒಳ್ಳೆ ಬೆಳೆ ಬೆಳೆ ತಮ್ಮ.
ಯಾವ್ರಣ? ಕೋಲಾರ.
ಒಂದ್ಸರಿ ಯಾರು ಆಡ್ಕೋಬೇಡಿ. ಮತ್ತೆ ಈ ಥರ ಯಾರು?
ತೀರ್ಥ ಖಾಲಿ ಆಗೋ ತೀರ್ಥ ಖಾಲಿ ಆಗೋಗಿತ್ತು.
ಹಾಂ
ಮುಂಚೆ ಬಂದಿದ್ವಿ, ತೀರ್ಥ ಖಾಲಿ ಆಗೋಗಿತ್ತು. ಮತ್ತೆ ಮೋಟರ್ ಬಿಟ್ಟಿದ್ವಿ ಬೇರೆ ಬೋರಲ್ಲಿ.
ಹ್ಞೂ
ಹಾಂ, ತೀರ್ಥ ಖಾಲಿ, ಅದೇ ತೀರ್ಥ ತಗೊಳೋಣ ಅಂತ ಬಂದ್ವಿ.
ಶಬಾಷ್ ತಮ್ಮ, ಶಬಾಷ್ ತಮ್ಮ. ಒಂದ್ಸರಿ ನಿನ್ನ ಪರ ನೀರು ಬರಲಿ ತಮ್ಮ, ಹೊಡೆದು ಅನ್ನ ಸಿಗಲಿ ನಮ್ದವ್ರಿಗೆ. ಪಾ ನಾನು ಗೊತ್ತಿಲ್ಲ, ಒಂದು ಚಿಕ್ಕ ಹುಡುಗಿ, ಹತ್ತೊಂಬತ್ತು ಇಪ್ಪತ್ತು ಹುಡುಗಿ ಮೊನ್ನೆ ಒಂದು ವಿಡಿಯೋ ಹಾಕಿತ್ತು, ನನ್ನ ತಲೆ ಕೆಟ್ಟೋಗ್ಬಿಡ್ತು. ನಾನು ನೋಡಲಿಲ್ಲ ಅದನ್ನ, ಯಾರು ತೋರಿಸಿಲ್ಲ ನಂಗೆ. ನಮ್ಮದವರ ಪಾಲೆ ಅಕ್ಷಯ ಪಾತ್ರೆ ಅಂತ ಹಾಕಿದ್ರೆ ಯಾಕೆ ಅಂದ್ರೆ ಆ ಹುಡುಗಿ ನಂಬಿತ ಅಂತ ಅಮ್ಮ ಹುಷಾರೈತೆ. ಆ ಹುಡುಗಿ ಆ ದೊಡ್ಡಮ್ಮ ಮಗಳು ಬಂದು ದೇವ್ರ ಬಗ್ಗೆ ಮಾತಾಡ್ಕೊಂಡು ನನ್ಕೊಂಡು ಹೋಗ್ತಾ, ನಮ್ಮ ಬಗ್ಗೆ ಯಾ ಅನ್ಕೊಂಡು ಹೋಗ್ತಾಳೆ ಮಾತು ನಿಂತೈತೆ. ಅಲ್ಲೇ ಹಾಕಲೆ ನಮ್ದವ್ರ ಪಾಲೆ ಅಕ್ಷಯ ಪಾತ್ರೆ ಅಂತ. ಮೊನ್ನೆ ಯಾರೋ ಒಬ್ಳು ಹಾಕಿದ್ರೆ ಹೃದಯವಂತನ ಹೃದಯವಂತಿಕೆ ಅಂತ. ಅಂದ್ರೆ ದಾನ ಕೊಟ್ಟಿದ್ದ ದುಡ್ಡು ಅವ್ರಿಗೆ ಕೊಟ್ಬಿಟ್ಟಿದ್ದೀನಿ ನಾನು. ನಾನು ಕೋಪಿಷ್ಟ, ನನ್ಗೆ ಕೋಪ ಬರೋದು ನಂಬಿಕೆ. ಎಲ್ಲ ಬಂದು ಬಿಲ್ಡಪ್ ಕೊಟ್ರೆ ದೇವರು ನಿಮ್ಮ ಮನೆ ಹಾಳಲ್ಲ, ನಮ್ಮ ಮನೆ ಹಾಳಲ್ಲ ದೇವರು, ನಮ್ದವ್ರ ಮನೆ ಹಾಳಾಗ್ತದೆ ದೇವರು. ದೇವರಿಗೆ ಭಕ್ತರಾಗಿ ನೀವು ಭಕ್ತರು, ನಿಮ್ಮ ಮನೆ ಭಕ್ತರು, ದೇವರು ನಿಮಗೆ ಭಕ್ತರಾಗುತ್ತೆ. ಅಲ್ಲಿ ತೋರ್ಸ್ಕೊತೀನಿ ನಾನು. ಹೌದಮ್ಮ? ಹೋಗ್ ಮತ್ತೆ ನೋಡಿ ಪಟ್ಟಿ ನೋಡ ಹಂಗೆ. ಏನಂದ್ರೆ ಏನಮ್ಮ ಮಾವ ಅಂತ ನೋಡ
ಅದೇ ಅಯ್ಯೋ, ಓ ಎಂತ ಚೆನ್ನಾಗಿ ಮಾತಾಡ್ತಿದ್ ನೋಡಿ.
ಮಾತಾಡ್ತೀರಲ್ಲ.
ಹ್ಮ್.
ದಡ್ಡ ಸತ್ಯ ಈಗ ಅಳ್ತಾಳ ನೋಡಿ.
ಅಯ್ಯೋ ಅಯ್ಯೋ,
ಒಳ್ಳೆ ಬುದ್ಧಿ ಕಲ್ಸು, ನಿನ್ ಬುದ್ಧಿ ಕಲ್ಸ್ಬೇಡ.
ತಾಯಿ ನಮ್ಮ ಒಳ್ಳೇದು ಮಾಡ್ಲವ.
ಮಗುವಿರ ಅಂತ ಬನ್ನಿ, ಜಾಗ ಬಿಡಿ ಅವ್ರಿಗೆ. ಮಗುವಿರ ಅಂತ ತಂಗಿ ಹೋಗಿ ಬನ್ನಿ ಮಗಳೇ, ತಂಗಿ ಗಾಳಿಗೆ ಹೋಗು. ಸೊ ಮಕ್ಕಳೆಲ್ಲ ಬಿಡಿಯಪ್ಪ ಸ್ವಲ್ಪ ಗಾಳಿಗೆ ಬಿಡಿಯಪ್ಪ, ಸ್ವಲ್ಪ ಬಿಡಿಯಪ್ಪ.
ಹೋಗಿ ಹೋಗಿ ಹೋಗಿ.
ಅಲ್ಲಿ ಹಾಕ್ತಾರೆ ಹೋಗಿಯಮ್ಮ, ಸಾಕು, ಕುಡ್ದು ಸಾಕು ಹೋಗಿಯಮ್ಮ. ಹೋಗಮ್ಮ, ಕೇಳ್ಕೊಂಡು ಹೋಗ, ಮಗು ಅಳುತ್ತೆ ಗಾಳಿಗೆ ಹೋಗ್ರಮ್ಮ. ಹೋಗ್ರ ಬಾ ಬಾಪ ತಂಗಿ, ಪಾಪ ಕೇಳ್ಕೊಂಡು ಹೋಗ್ತಮ್ಮ. ಏನ್ ತಂಗಿ? ಹೋಗಿ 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 ಮಗ ಹೋಗಿ ಕೇಳ್ಕೊಂಡು ಸ್ವಲ್ಪ ದಾರಿ ಬಿಡೋನು ಬಾ, ಬಿಡ್ತಾರೆ. ಬರಬಲ್ಲಿ ಹೇಳ್ಕೊಡಿ ಏನಪ್ಪ ದೊಡ್ಡಪ್ಪ ಅಂತವ, ದೊಡ್ಡಪ್ಪ ಅಂತ ಹೇಳ್ಕೊಟ್ಟಿದ್ಯಾ? ಅಯ್ಯೋ ನಾವು ಬೆಳಗಿದೀಯಾ, ಬೆಳಗಿದ್ದೀನಿ ಅಂತಲ್ಲ ಬರ್ತಲ್ಲ ಮರ ಮೊನ್ನೆಯೋ ಗಾಳಿ ಭಾಳ ಸೆಕೆ ಬಿಡ್ತಿದ್ವಾ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ. ಬಾ ಮುಂದಕ್ಕೆ ಮುಂದಕ್ಕೆ ಬಾಮ್ಮ, ಬಾ ಗಾಳಿ ಬಾ, ಗಾಳಿ ಬಾ ಮಗ ಬಲ್ಲಿ. ಮಕ್ಳು ಯಾರಿದ್ದೀರ? ಮಕ್ಳು ಯಾರು ಇದ್ದೀರಲ್ಲ ಮತ್ತೆ ಬಾಮ್ಮ ಬಾಮ್ಮ ನೀ ಬಾಮ್ಮ, ಮಾತಾಡ್ಕೊಂಡು ಬರ್ರಿ, ಬಿಡ್ತಾರೆ ಜನ ಏನಂಗೆ ಮಾಡಲ್ಲ ಬರ್ರಯ್ಯ, ಯಾರೊಬ್ರು ಆಡ್ತಾರೆ. ಮಕ್ಕಳಿರೋ ಅಂತಕ್ಕಂಥ ಮಾತ್ರ ಬನ್ನಿ, ಸುಮ್ ಸುಮ್ಮನೆ ಅವ್ರದ್ದು ಅಯ್ಯೋ ಐದು ಜನ ಬರಬೇಡಿ, ಒಬ್ರು ಬನ್ನಿ. ಮಗು ಇಟ್ಕೊಂಡ್ರೆ ಮಾತ್ರ ಬನ್ನಿ, ಇಡೀ ಕುಟುಂಬ ಬರಬೇಡಿ. ಬನ್ನಿ ಬನ್ನಿ, ಮಗು ಇಟ್ಕೊಂಡ್ರೆ ಮಾತ್ರ ಬನ್ನಿ, ಮುಂದಕ್ಕೆ ಬನ್ನಿ. ನೋಡಿ ಪಾಪ ಗಾಳಿ ಹೆಂಗ್ ಸುಮ್ಕ ಬಾರ ಮುಂದಕ್ಕೆ ಬರ್ತಮ್ಮ, ಬಾರ ಮುಂದಕ್ಕೆ ಬಾಮ್ಮ, ಕೇಳ್ಕೊಂಡು ಬಾಯ್ ತಂಗಿ. ಬಿಡಿ ಏನಪ್ಪ ಫೋನು ಎಲ್ಲ ಮಕ್ಕಳು ಪರ್ತಂಗದವಲ್ಲ, ಎಂತ ಬುದ್ಧಿ ಹೇಳ್ಕೊಟ್ಟಿಲ್ಲ, ಎಲ್ಲ ಬರ್ತವೆ. ಅಯ್ಯೋ ಅಯ್ಯೋ
ಆಯ್ತು ಹೋಗಿ, ಎಲ್ಲಾರನ್ನೂ ಬಿಡ್ತಾರಮ್ಮ.
ಬಾ ಗಾಳಿ ಬಾ ಬಾ ಮಗಳು ಬಾ ಬಂತು.
ಯಾರಲ್ಲ ಯಜಮಾನಿ ಕೊಡು, ಅಡ್ಡ ಅಲ್ಲಿ ಅಡ್ಡ ಅಡ್ಡ ಜಾಗ ಮಾಡಿ, ಜಾಗ ಮಾಡಿ. ಬರೀ ಮಕ್ಕಳಿಂದ ಬನ್ನಿ, ಯಾರೇ ಮಕ್ಕಳಿದೆ ಬನ್ನಿ. ಮುಖಕ್ಕೆ ಮಾತ್ರ ಅವ್ರು ಮಾತ್ರ ಹೋಗಿ, ಇಡೀ ಕುಟುಂಬ ಹೋಗ್ಬೇಡಿ. ಯಾರ ಹೋದ್ರ ಯಾರಿದ್ದೀರಾ ಮತ್ತೆ? ಯಾರಿಲ್ವಾ? ಸನ್ಮಾನ ಮಾಡಕ್ಕಾಗಲ್ಲಪ್ಪ, ಬಾ ಅಂತ ಕಾಲ ಬರ್ಬೇಕು ಅವ್ರು. ಅವೇನು ಆಶಾಸಕಾತಾನೆ ನಾವು ಯಾವ ನೀವೆಲ್ಲ ಬಂದ ಮಕ್ಕಳೆಲ್ಲ ಬರೀ ಬಿಲ್ಡಪ್ ಕೊಡ್ತಿರಲ್ಲ ಅಲ್ವಾ? ಹೋಗಪ್ಪ, ಬಾಯ್ ಬಾಯ್ ಹೋಗಯ್ಯ, ಬಾಯ್ ಬಿಡ, ಹೋಗ್ತಾರೆ ಹೋಗಯ್ಯ. ಆ ಸಿನಿಮಾ ಥಿಯೇಟರ್ ಮುಂದೆ ನುಗ್ತೀರಾ ಇಲ್ಲಿ ಹೋಗಕ್ಕಾಗಲ್ವ ಅಲ್ಲಕ್ಕ?
ಇದು ಮಾಡಿ ಮೂರನೇ ಸಲ ಅನ್ಕೊಂಡು ಮೂರನೇ ಸಲ ಬರ್ತಾ ಇರೋದು ಇಲ್ಲಿ.
ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಎಲ್ಲ ಭಕ್ತರ ಕಣ, ಎಲ್ಲ ಸೇವಕರು. ನಾನು ಕೆಲಸ ನಂದು ಹೊಟ್ಟೆ ಪಡೋದಲ್ಲ ತಮ್ಮ.
ನಾನು ನಾನು ದಿನ
ಹಾ, ಈಗ ನೀವೆಲ್ಲ ಎಲ್ಲೆಲ್ಲ ಭಿಕ್ಷೆ ಬಿಡ್ತೀರಿ, ನಾನು ಇಲ್ಲಿ ತಟ್ಟೆ ಬಿಟ್ಟು ಭಿಕ್ಷೆ ಬಿಡ್ತೀನಿ ಅಷ್ಟೇ ಅಂದ್ರಲ್ಲ. ಸುಮ್ಮನೆ ಯಾರನ್ನ ಸ್ವಾಮಿಯರು ಗುರುಗಳು ಏನಿತ್ತು ಏನು ಇಲ್ಲ ಅದರಲ್ಲಿ.
ಎಲ್ಲ ಅಲ್ಲಿ ನೋಡು,
ಏನಾಗಿದೆಯಾ?
ನಾನು ದಿನ ಕೂಲಿ ಮಾಡ್ಕೊಂಡು ತಿಂತೀನಿ
ನಾಲ್ಕು ಲಕ್ಷ ಸ್ವಾಮಿ, ನಾಲ್ಕು ಲಕ್ಷ ರೂಪಾಯಿ ಕಳ್ಕೊಂಡಿದ್ದು ನಾನು.
ಏ ದುಡ್ಡು ಹೇಳ್ಬೇಡ, ಎಲ್ಲರೂ ಆಲ್ರೆಡಿ ಮೂಡೆ ಗುಂಡಿಗೆ ಉಣ್ಣೋದು, ಎಲ್ಲವನ್ನು ಬೆಂಕಿ ಇಕ್ಕೋದು ಹೋಗಲೆ.
ಸ್ವಾಮಿ.
ಆಯ್ತು ಸ್ವಾಮಿ.
ನಾನು ದಿನ ಕೂಲಿ ಮಾಡ್ಕೊಂಡು ತಿನ್ನೋದು, ನಂಗೇನು ಅತಿ ಹೆಚ್ಚಾಗಿ ಬರಲ್ಲ. ಒಂದು ಸೈಡ್ ತಗೊಂಡು ಸಿರಾದಲ್ಲಿ ಸೈಡ್ ತಗೊಂಡು ಊರಲ್ಲಿ ಮನೆ ಕಟ್ಟಿ ಮನೆ ಸಂಪೂರ್ಣ ಆಯ್ತು. ಇವಾಗ ಅರ್ಥ ಅನ್ಕೊಂಡಿದ್ದೆ.
ಗುರುಪೇಶ ಕರೆದಿಲ್ಲ ಯಾಕಲ್ಲ ಕಳ್ಳನ ಮಗನೇ.
ಇನ್ನ ಇದು- ಇದು ಗಾರೆ ಕೆಲಸ ಅಷ್ಟೇ ಸ್ವಾಮಿ ಆಗಿರೋದು.
ನಾನು ಗುರುಪೇಶ ಕಡೆ ಬರ್ತೀನಿ ಒಂದು ನಿಮಿಷ.
ಸರಿ ಸ್ವಾಮಿ, ಆಯ್ತು ಸ್ವಾಮಿ.